Hi friends, welcome to Fayaz Arecanut YouTube channel. ನಮ್ಮ ಈ ಚಾನಲಲ್ಲಿ ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಚಾನಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಿನಾಂಕ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು.
ಈ ವಿಡಿಯೋದಲ್ಲಿ ಕರ್ನಾಟಕದ ಯಾವ ಯಾವ ಮಾರುಕಟ್ಟೆಯಲ್ಲಿ ಇಂದು ಈರುಳ್ಳಿ ಬೆಲೆ ಎಷ್ಟಾಗಿದೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ಪ್ರತಿ ನೂರು ಕೆಜಿಗೆ ಮಾದರಿ ಬೆಲೆ ಮತ್ತು ಗರಿಷ್ಠ ಬೆಲೆ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Hubli ಮಾರುಕಟ್ಟೆಯಲ್ಲಿ ಪೂನಾ ಈರುಳ್ಳಿ ಬೆಲೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಆಗಿದೆ. Hubli ಮಾರುಕಟ್ಟೆಯಲ್ಲಿ ಇನ್ನೊಂದು ತರದ ಈರುಳ್ಳಿ ಬೆಲೆ ಐನೂರ ಐವತ್ತು ರೂಪಾಯಿಯಿಂದ ಸಾವಿರದ ನೂರು ರೂಪಾಯಿ ತನಕ ಆಗಿದೆ. Hubli ಮಾರುಕಟ್ಟೆಯಲ್ಲಿ ಲೋಕಲ್ ಈರುಳ್ಳಿ ಬೆಲೆ ಏಳ್ನೂರು ರೂಪಾಯಿಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿದೆ. ಬಾಗೇಪಲ್ಲಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡ್ ಸಾವಿರದ ಆರುನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ತನಕ ಆಗಿದೆ. ಬಂಗಿಪೇಟೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡ್ ಸಾವಿರದ ಐನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ತನಕ ಆಗಿದೆ. ಅದೇ ರೀತಿ ಬೆಳಗಾವಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಐನೂರು ರೂಪಾಯಿಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಚಿಕ್ಕಮಗಳೂರಲ್ಲಿ ಇವತ್ತು ಅದರ್ಸ್ ಈರುಳ್ಳಿ ಬೆಲೆ ಎರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿಂದ ಎರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ತನಕ ಆಗಿದೆ. ಚಿಂತಾಮಣಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ದಾವಣಗೆರೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರದ ನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಆಗಿದೆ. ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ಆಗಿದೆ. ಉಡುಪಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿದೆ. Bengaluru ಲ್ಲಿ ಇವತ್ತು Bengaluru ಸ್ಮಾಲ್ ಈರುಳ್ಳಿ ಬೆಲೆ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಆಗಿದೆ. Bengaluru ಲ್ಲಿ ಲೋಕಲ್ ಈರುಳ್ಳಿ ಬೆಲೆ ಎಂಟುನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಆಗಿದೆ. Bengaluru ಲ್ಲಿ ಈರುಳ್ಳಿ ಬೆಲೆ ಸಾವಿರದ ನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಆಗಿದೆ. Bengaluru ಲ್ಲಿ ಪೂನಾ ಈರುಳ್ಳಿ ಬೆಲೆ ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಆಗಿದೆ. ಅರಸೀಕೆರೆಯಲ್ಲಿ ಈರುಳ್ಳಿ ಬೆಲೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಬಾಗಲಕೋಟೆಯಲ್ಲಿ ಈರುಳ್ಳಿ ಬೆಲೆ ಆರುನೂರು ರೂಪಾಯಿಂದ ಸಾವಿರದ ನೂರು ರೂಪಾಯಿ ತನಕ ಆಗಿದೆ. ಕೆ ಆರ್ ಪೇಟೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಮೂರು ಸಾವಿರ ರೂಪಾಯಿ ತನಕ ಆಗಿದೆ. ಕಲಬುರಗಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಆರುನೂರ ಐವತ್ತು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ. ಮಾಲೂರಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ. ಮೈಸೂರಲ್ಲಿ ಇವತ್ತು ಅದರ್ಸ್ ಈರುಳ್ಳಿ ಬೆಲೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಆಗಿದೆ. ರಾಮನಗರದಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿದೆ. ಅದೇ ರೀತಿ ಶಿವಮೊಗ್ಗದಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಪ್ರತಿದಿನ ಈರುಳ್ಳಿ ಮತ್ತು ಅಡಿಕೆ ಬೆಲೆ ತಿಳ್ಕೋಬೇಕು ಅಂದ್ರೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend.